ಇಷ್ಟೊತ್ತೇನಮ್ಮ ಸುಶೀಲಾ? ಅಯ್ಯೋ, ಅವಳಿಗೆ ಹತ್ತು ಸುತ್ತಿ ಇದು ಸುತ್ತಿ ಹೇಳೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಆಗ 10,000 ಕೈ ಬದಲು ಇಸ್ಕೊಂಬಂದಿದ್ದೀನಿ. ನೀನು 10,000 ಇಕ್ಕೋ, ನಾನೇ ಬೇಕಾದ್ರೆ ಅಮ್ಮಂಗೆ ವಾಪಸ್ ಕೊಡ್ತೀನಿ. ನಾನು ಹೇಳಿದ್ನಲ್ಲ, ಅದೆಲ್ಲ ಹೇಳ್ದಾ? ಹ್ಞೂ, ಹೇಳಿದ್ದೀನ, ಹೇಳಿದ್ದೀನಿ ಹೇಳಿದ್ದೀನಿ, ಎಲ್ಲ ವಿಷಯನೂ ಹೇಳಿದ್ದೀನಿ. ಇವಾಗ ಅವ್ರ ಯಜಮಾನ್ ಬರೋ ತಡ, ಹೇಳ್ಬಿಟ್ಟು ಹೋಗಿ ಎಲ್ಲರಿಗೂ ಗಾಚಾರ ಬಿಡಿಸ್ತಾಳೆ ನೋಡು. ಕಿತ್ಲಾಡ್ತಾರೆ ಬೀದಾಗೆ ನಿಂತ್ಕೊಂಡು. ಇವಳು ನಮ್ಮ ಸರಸ್ವತಿ ಅವ್ರ ಮನೆಗೆ ಹೋಗ್ತಾಳೆ, ಅವ್ರ ಮನೆಗೆ ಹೋಗಲ್ಲ. ನೋಡ್ತಾ ಇರು ಬೇಕಾದ್ರೆ, ಎಲ್ಲ ಮುರ್ಗ ನಿಂತ್ಕೊಂಡು ಕಿತ್ಲಾಡ್ತಾರೆ ಹಂಗೆ. ಹಾಂ, ಶಿವನ್ಕ ರುದ್ರನ್ಕ ಮರ್ಯಾದೆ ಸರಿಯಾಗಿ ಆಗಬೇಕು. ನನ್ನ ಮಕ್ಕಳು ನನ್ನನ್ನು ಹೊಡೆದ್ಬಿಟ್ಟು ಪೇಪರ್ ಕಿತ್ಕೊಂಬಂದವ್ರೆ, ಅವರಿಂದ ನಾನು 3 ಲಕ್ಷ ಅನ್ಯಾಯವಾಗೋಯ್ತು. ಸರಿಯಾಗಿ ಹೇಳ್ಬಿಟ್ಟು ಬಂದಿದ್ದೀನಿ ಇರುವ, ಇಲ್ಲೇ ಇರುವ, ಓತಾಳೆ ಅವಳ ಮನೆ ಹತ್ರಕ್ಕ. ಇವಳೇನು ಕಮ್ಮಿ ಆದವಳು ಅನ್ಕೊಂಬೇಡ, ಬಲೆ ಬಾಯಿ ಜಾಸ್ತಿ ಇವಳ್ಕ. ಅದಂಗೋ ಕಿತ್ಲಾಡಿದ್ರೆ ನಂಗೆ ಅಷ್ಟೇ ನೆಮ್ಮದಿ. ಅವ್ರು ನೆಮ್ಮದಿಯಾಗಿರ್ಕೊಡ್ತು. ಶಾನ್ ಬಗ್ರ ಮನ್ಗೆ ಏನಾನ ಒಂದೊಂದು ಒಕ್ಕರ ಬರ್ತಾನೆ ಇರಬೇಕು, ಆವತ್ತೇ ನಾನು ನೆಮ್ಮದಿಯಾಗಿರೋದು. ನೋಡ, ನೀನು ಎಷ್ಟು ದುಡ್ಡು ಕೇಳ್ತೀಯ ಅಷ್ಟು ದುಡ್ಡು ಕೊಡ್ತೀನಿ. ಹೋಗ ಅವ್ರು ಆವಾಗ ಹೋಗಿ ಅವ್ರ ನೆಮ್ಮದಿ ಹಾಳು ಮಾಡ್ಬಿಟ್ಟು ಬರ್ಬೇಕು ನೀನು. ನಿನ್ನ ಜೊತೆ ಗಾರ್ಮೆಂಟ್ಸ್ಗ ಈ ಅಮ್ಮನ್ನ ದೊಡ್ಡನ್ನ ಎಂಡ್ರನ್ನ ಕರ್ಕೊಂಡು ಹೋಗ್ಬೇಕು. ಗಾರ್ಮೆಂಟ್ಸ್ಗ ಬರ್ತಾಳೆ ಬರ್ತಾಳೆ, ತಿಂಗಳಿಗೆ 8,000 ಇಲ್ಲ 10,000 ಕೊಡ್ತಾರೆ ಅಂತಂದರೆ ಬರ್ತಾಳೆ. ಹ್ಞೂ, ಅವಳು ಮೈಕಳ್ಳಿನೇ, ಕೆಲಸ ಮಾಡೋಕ್ಕಾಗಲ್ಲ ಅವಳ ಕೈಯಾಗ. ಬರ್ತಾಳೆ, ಕರ್ಕೊಂಡು ಹೋಗ್ತೀನಿ ಬಿಡು. ಹೋಗು, ಅವಳ ಹತ್ರ ಚೆನ್ನಾಗಿ ನ್ಯಾಸ್ತ ಮಾಡು. ಮಾಡಿಬಿಟ್ಟು ಅವ್ರ ಸಂಸಾರ ಹಾಳು ಮಾಡೋದೇ ನಿನ್ನ ಕೆಲಸ. ದುಡ್ಡಕ್ಕೆ ಮಾತ್ರ ಯೋಚನೆ ಮಾಡಬೇಡ ನೀನು, ನಾನು ಕೊಡ್ತೀನಿ ದುಡ್ಡು. ಹಂಗಾದ್ರೆ ಬಿಡು, ಅದೇ ನನ್ನ ಕೆಲಸ. ಕರ್ಕೊಂಡು ಹೋಗ್ತೀನಿ ಅವಳು ನನ್ನ ಜೊತೆ ಕೆಲ್ಸಕ್ಕೆ. ಕರ್ಕೊಂಡೋಗು ಕರ್ಕೊಂಡೋಗು. ಅವ್ರ ಅತ್ತೆ ನಾನು ಕೇಳಿದ್ಲು ದಾರಿ ತಪ್ಸಕ್ಕ ಶಿವನತ್ತೆ, ನಾನು ನಿಂಗೆ ಕೇಳ್ತಾ ಇದ್ದೀನಿ. ಹಾಳು ಮಾಡಬೇಕು ಶಾನ್ ಬಗ್ರ ಕುಟುಂಬನ. ಒಬ್ಬೊಬ್ರು ನನ್ನ ತಿಕ್ಕಾಪಾಲಾಗಿ ಹೋಗ್ಬಿಡ್ಬೇಕು. ಆಯ್ತು ಬಿಡು, ಸರಿ ಸರಿ, ನಾನು ಓದ್ತೀನಿ. ಕಾಸೇನು ಬೇಕಂತ ಕೇಳ್ಕೊಡ್ತೀನಿ. ಬೇಡ ಬೇಡ, ಕಾಸೇನು ಬೇಡ. ನಾನು ಹೇಳಿದ ಕೆಲಸ ಎಲ್ಲ ನಾನು ಮರ್ತಿಗಿತ್ತೆಯಾ? ಇಲ್ಲ ಬಿಡು, ಇಲ್ಲ ಇಲ್ಲ, ಮಾಡೇ ಮಾಡ್ತೀನಿ. ಅವಳು ನನ್ನ ಜೊತೆ ಕೆಲ್ಸಕ್ಕೆ ಕರ್ಕೊಂಡು ಹೋಗಿಯೇ ಓದ್ತೀನಿ, ನೋಡ್ತಾ ಇರು. ಎಷ್ಟೊತ್ತು ಬರ್ತಾನ ನಮ್ಮ ಯಜಮಾನ್? ಅಬ್ಬಾ, ಏನು ವಾರ 15 ದಿವಸ ಮಾಡೋ ಕೆಲಸ ಇವತ್ತೇ ಮಾಡಿ ಮುಗಿಸ್ಬಿಡಂಗೆ ಆರ್ಭಟ ಮಾಡ್ತಾನೆ. ಎಂಥ ದ್ರೋಹ ಮಾಡ್ತಾರೆ. ಹಾಂ, ನಮ್ಮ ಸಂಬಂಧಿಕರೇ ನಮಗೆ ದ್ರೋಹ ಮಾಡ್ತಾರೆ ನೋಡು. ಓಹ್, ಇಷ್ಟೊತ್ತಾ? ಇವಾಗ ಬಿಡ್ತಾ ತೋಟ ನಿಂಕ?
ಅದೇ ನಿಂಗೆ ಹೇಳ್ತಾ ಇದೆಯಾ, ದಿನ ಬರೋದು ನಾನು ಇಷ್ಟೊತ್ತಿಗೆ ತಾನೇ? ಅದೇ ಮಕ್ಕ ಹಂಗೆ ಸುಳಿಸ್ಕೊಂಡಿದ್ದೆ, ಏನಾಯ್ತು?
ಕೂತ್ಕೋ ಬಾಯಲ್ಲಿ, ನಿಂಗೆ ಒಂದು ಮಾತು ಹೇಳ್ಬೇಕು.
ಅದೇನು ಹೇಳು.
ನೀನು ಸರಸ್ವತಿ ಮನೆ ಮೇಲೆ ಪೇಪರ್ ಕೊಟ್ಬಿಟ್ಟು ಎಷ್ಟು ದುಡ್ಡು ಇಸ್ಕೊಂಡಿತ್ತು? ಚೆನ್ನಾಗಿ ಜ್ಞಾಪಕ ಎಷ್ಟು ದುಡ್ಡು ಇಸ್ಕೊಂಡೆ ಅಂತ.
100 100 ರೂಪಾಯಿ ನೋಟುಗಳು ಒಂದು 5-6 ಕಟ್ಟು ಕೊಟ್ಟಿದ್ನು. ಯಾಕ?
5-6 ಕೊಟ್ಟಂದ್ರೆ ಅಲ್ಲೇ ಎಣಿಸ್ತಾ ನೀನು? ಎಣಿಸ್ತಾ ನೀನು?
ಏ ಇಲ್ಲ, ಅವನು ಮಲ್ಲೇಶ್ ಬಿರಿಂಬ ಬಿರಿಂಬ ಆಟ ಮುಗ್ದೋಗ್ಬಿಡ್ತದೆ ಅಂತನೂ ನಾನು ಎನ್ಸಿಲ್ಲ ಮಾಡಿಲ್ಲ, ಹಂಗೆ ಎತ್ಕೊಂಬಂದ್ಬಿಟ್ನಿ. ಯಾಕೆ ಏನಾಯ್ತು?
ನಿನಗಿಂತ ಪೆದ್ದು ಬುದ್ಧಿ ಇರೋದಕ್ಕೆ ಜನ ಎಲ್ಲ ನಮ್ಗೆ ಮೋಸ ಮಾಡೋದು. ನೀನಾ ಕತ್ತಿಸ್ಬಿಟ್ಟು ಸಾಯ್ಸಕ್ ಬಿಡೋಣ, ಅಷ್ಟು ಕೋಪ ಬರ್ತದ ನಂಕ.
ಲೇ ಯಾಕೆ ಏನೈತೆ? ಸರಿಯಾಗಿ ಬುಗ್ಲು.
ಅವನು ಪೇಪರು ಕೊಟ್ಬಿಟ್ಟು ನಿಂಗೆ ದುಡ್ಡು ಕೊಟ್ಟಿರೋದು ಬರೀ 3 ಲಕ್ಷ ಅಂತೆ.
ಇದೇನು ಹಿಂಗೆ ಹೇಳ್ತಾ ಇದೆಯಾ? ಯಾರು ನಿಂಗೆ ಹೇಳಿದ್ದು?
ಯಾರೋ ಹೇಳಿದ್ರು 3 ಲಕ್ಷ ಅಂತೆ. ಇವನು ಶಿವನು ರುದ್ರನೂರುಗು ಎಲ್ಲ ಹೋಗಿ ಅವನ ಹತ್ರ ಹೊಡೆದ್ಬಿಟ್ಟು ಪೇಪರ್ ಕಿತ್ಕೊಂಬಂದಿರೋದು. ರಘು ಅವ್ರಿವ್ರ ಹತ್ರ ಸಾಲ ಮಾಡಿ ಮನೆ ಬಿಡಿಸ್ಕೊಂಡಿರೋದಲ್ಲ. ಅವನ ಹತ್ರ 3 ಲಕ್ಷ ಕೊಡ್ತೀರಾ ಪೇಪರ್ ಕಿತ್ಕೊಂಬಂದವ್ರು ಇವ್ರು ಹೊಡೆದ್ಬಿಟ್ಟು. ನಿಂಗೆ ಕೇಳ್ತಾವ್ರೆ ಅವ್ರಿವ್ರ ಹತ್ರ ಸಾಲ ಮಾಡ್ಕೊಂಬಂದು ಮನೆ ಬಿಡಿಸ್ತೀನಿ ಅಂತ. ಎಷ್ಟು ಮೋಸ ಮಾಡ್ತಾವ್ರೆ ನೋಡ್ದೆ ಇವರೆಲ್ಲ.
ಯಾರು ನಿಂಗಿದೆಲ್ಲ ಹೇಳಿದ್ದು?
ಸುಶೀಲ ಹೇಳಿದ್ದು, ಇನ್ಯಾರು ಹೇಳ್ತಾರೆ?
ಸುಶೀಲಿಗೆ ಯಾರಂತ ಹೇಳಿದ್ದು?
ನೀನು ಪೇಪರ್ ಕೊಟ್ಟು ದುಡ್ಡು ಇಸ್ಕೊಂಬಂದಲ್ಲ, ಅವನು ಹೇಳ್ದಂತೆ ನಿಮ್ಮೂರಾಗ ಹಿಂಗೆ ಮೋಸ ಮಾಡ್ಬಿಟ್ರಮ್ಮ, 3 ಲಕ್ಷ ದುಡ್ಡು ಕೊಡಿಲ್ಲ, ಪೇಪರ್ ಕಿತ್ಕೊಂಡು ಹೊಡೆದ್ಬಿಟ್ರು ಅಂತ.
ಹಂಗಾದ್ರೆ ಈ ರಘು ಹೇಳಿರೋದು ಸುಳ್ಳು. ಸುಳ್ಳು ಹೇಳಿರೋದು ರಘು. ಹಂಗಾದ್ರೆ ಯಾಕೆ ಇವ್ನು ಸುಳ್ಳು ಹೇಳಿದ್ನ, ಅವ್ರ ಇವ್ರ ಹತ್ರ ದುಡ್ಡು ಇಸ್ಕೊಂಬನ್ನಿ ಅಂತ? ಹಾಂ.
ನಿನ್ನ ಹತ್ರ 10 ಲಕ್ಷ ಇಸ್ಕೊಳಕ.
ಅಲ್ಲೇ ನನ್ನ ಮಗನೇ, ಮನೆ ಅಳಿನ ಅಳಿನ ಅಂತ ತಲೆ ಮೇಲೆ ಕೂತ್ಕೊಂಡಿದ್ದಕ್ಕ ಇವತ್ತು ನಂಬಿಕೆ ಅಂತ ಕೆಲಸ ಮಾಡ್ಬಿಟ್ನಾ? ಹಾಂ.
ನಿಮ್ಮ ಅಪ್ಪನ ಹತ್ರ ಎಷ್ಟು ದುಡ್ಡು ಎತ್ಕೊಂಡೋಗಿದ್ದಿದ್ದು ನೀನು? ಅದನ್ನೆಲ್ಲ ಏನು ಮಾಡಿದೆ? ಹೋಗಿ ಹೋಗಿ ನಿನ್ನ ಕಟ್ಕೊಳಲ್ಲ, ನನಗೆ ಬುದ್ಧಿ ಇಲ್ಲ.
ನಮ್ಮ ಅಪ್ಪನ ಕತೆ ಬಿಡ ಬಿಡು. ಅಲ್ಲೇ ಇವ್ನ ರಘು ನಮ್ಗೆ ಎಷ್ಟು ಸುಳ್ಳು ಹೇಳ್ಬಿಟ್ಟು ನೋಡ್ದ, ಅವ್ರ ಹತ್ರ ಇವ್ರ ಹತ್ರ ಸಾಲ ಮಾಡ್ಕೊಂಡ್ಬಂದು ನಾನು ಮನೆ ಬಿಡಿಸ್ಕೊಂಡಿದ್ದು ಅಂತ, ನಂಗೆ ದುಡ್ಡು ವಾಪಸ್ ಕೊಡಬೇಕು ಅಂತ ಎಷ್ಟು ನಾಟಕ ಆಡ್ದು ನೋಡ್ದ. ಏನು ಮಾಡ್ಬೇಕು ಇವನ್ನ?
ಏನು ಮಾಡಬೇಕು? ಗಲ್ಲಪಟ್ಟೆ ಇಟ್ಕೊಂಡು ಸರಿಯಾಗಿ ಎರಡು ಬಾರಿಸ್ಬೇಕು. ನಡಿ ನಡಿ, ಮನೆಗಿರ್ತ ನಡಿ, ಕೇಳೋಣ. ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳೋಣ ನಡಿ.
ನಮ್ಮ ಅಪ್ಪನ್ಕ ತಿಳಿದಂತೆ ಈ ವಿಷಯ ಎಲ್ಲೇನೋ?
ತಿಳಿದಂತೆ ನಿಮ್ಮ ಅಪ್ಪನ್ಕ. ನಿಮ್ಮ ಅಪ್ಪನ್ಗೆ ಏನೋ ತಿಳಿದಿದ್ರೆ ನಮ್ಗೆ ಯಾಕೆ 10 ಲಕ್ಷ ಕೊಡ್ರಿ ಅಂತ ಹೇಳ್ತಾ ಇದ್ನ? ಹಾಂ, ನಿಮ್ಮ ಅಪ್ಪನ್ ತಿಳಿದಿದ್ರೆ ಇವ್ರು ಮೂವರು ಈ ಕೆಲಸ ಮಾಡಿರೋದು.
ಅಲ್ಲೇ ರಘು, ನಾನು ಏನು ಅನ್ಕೊಂಡಿದ್ನಿ, ಎಲ್ಲೋದೈತೆ ಅಪ್ಪನ ಬುದ್ಧಿ ಚಿಕ್ಕಪ್ಪನ ಬುದ್ಧಿ. ಅವ್ರ ವಂಶನೇ ಕಚಡ ವಂಶ, ಅದಕ್ಕೆಲ್ಲ ನಾವು ಹೋಗಿ ದೂರ ಇಕ್ಕಿದ್ದು.
ಎಷ್ಟು ಕಂತ್ರಿ ಇರ್ಬೇಕು ನೋಡ ಅವನು. ನಡಿ ನಡಿ, ಹೋಗ ನಡಿ.
ರಾಮು, ರಾಮು, ಬಾಪ ಇಲ್ಲಿ.
ಏನ್ ತಿಂದಮ್ಮ?
ಬಾಯ್ ಬಾಯ್ಲಿ, ಇದೇ ಟೈಮ್ಗೆ ನಿಮ್ಮ ತಾತ್ನಿಲ್ಲ, ಬಾಪ ಬಿರಿನ್ ಬಾಯ್, ನಿಂಗೇನೋ ಹೇಳ್ಬೇಕು.
ಏನ್ ತಿಂದಮ್ಮ? ಏನಾಯ್ತು ತಿಂದಮ್ಮ?
ಅಯ್ಯೋ ರಘು ಏನೋ ಅವ್ರಿವ್ರ ಹತ್ರ ಸಾಲ ಮಾಡಿ ಮನೆ ಬಿಡಿಸ್ಕೊಂಡಿಲ್ಲಂತಪ್ಪ. ಹ್ಞೂ, ಅವಳು ಆ ರಾಜಪ್ಪನೆಂಟ್ರು ಸುಶೀಲಿ ಬಂದು ಈ ಸರೋಜಿಗೆ ಹೇಳ್ಬಿಟ್ಟವಳೆ. ಏನೋ ಅವಳು ಓ ಅಂತ ಗಂತುಗಳಾಗ್ತಾವಳೆ. ಅವನು ಯಾರೋ ಸಾಲ ಕೊಟ್ಟಿದ್ನಲ್ಲ, ಅವನ್ನ ಹೊಡೆದ್ಬಿಟ್ಟು ಶಿವನು ರುದ್ರನು ರಘು ಪೇಪರ್ ಕಿತ್ಕೊಂಬಂದ್ರಂತೆ. ಅವನಿಗೇನು ಕಾಸು ಕೊಟ್ಟಿಲ್ಲಂತೆ ಇವರು. ಹಂಗಂತ ಈ ಸುಶೀಲಿ ಹೇಳ್ಬಿಟ್ಟವಳೆ. ಇವಳು ನಮ್ಮವರು ನಮ್ಗೆ ಮೋಸ ಮಾಡ್ತಾವ್ರೆ, ನಮ್ಗೆ ಅಲ್ಲಿ ಇಲ್ಲಿ ಸಾಲ ಮಾಡಿದ್ದೀನಿ, 10 ಲಕ್ಷ ಕೊಡು ಅಂತ ಹೇಳ್ತಾವನೆ ರಘು, ಎಂಥವನು, ಮನೆಗೋತೀನಿ ಗಲಾಟೆ ಮಾಡ್ತೀನಿ ಅಂತ ಹೇಳ್ತಾವಳೆ. ಏನಪ್ಪ ಮಾಡೋದು ಇವಾಗ? ಹಾಂ, ಇವರೇನೋ ಬುದ್ಧಿ ಕಲ್ಸೋಕೆ ಏನೋ ಮಾಡವ್ರೆ ಶಿವನು ರುದ್ರನು. ಹಾಂ, ಇವಳು ದುಡ್ಡು ಅಂದರೆ ಬಾಯ್ ಬಿಡ್ತಾ ಇದ್ಲು. ಈ ದೊಡ್ಡವ್ರು ಮಾಡಿರೋ ತಪ್ಪು ಬುದ್ಧಿ ಕಲ್ಸೋಕೆ ಏನೋ ಹಿಂಗೆ ಮಾಡಿರ್ಬೋದು. ಇವಾಗ ಏನು ಮಾಡಬೇಕು? ನೀನು ಏನೇನು ಮಾಡಬೇಕಪ್ಪ? ಸುಮ್ಮನೆ ಅಲ್ಲೋಗಿ ಗಲಾಟೆ ಮಾಡೋದು ಚೆನ್ನಾಗಿರಲ್ಲ.
ಅದ ಅನಕ ಹೇಳಕೈತಿದೆಲ್ಲ ನೀನು.
ಅವನ ಮೇಲೆ ಜಗಳಕ್ಕೋತಾರೆ, ನಮ್ಮ ಹತ್ರ ಬಂದು ಸುಳ್ಳು ಹೇಳಿದ್ಯಾ, ಅವ್ರ ಹತ್ರ ಇವ್ರ ಹತ್ರ ಸಾಲ ಮಾಡಿ ಮನೆ ಬಿಡಿಸ್ಕೊಂಡಿದ್ದೀನಿ ಅಂತ. ಏನು ಮಾಡೋದಪ್ಪ? ಏನೋ ಒಂದು ದಾರಿ ಮಾಡೋ ರಾಮು. ನಾವನೇ ನಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಂಡನ್ವಾ?
ಅವ ಅನ್ನ ಬನ್ನ ಬನ್ನ.
ಯಾಕಪ್ಪ ರಾಮು?
ಅವಳು ರಾಜಪ್ಪನೇನ್ರು, ಅದೇ ಗೌರ್ನರು ರಾಜಪ್ಪನೇನ್ರು ಸುಶೀಲಿ ಬಂದಿದ್ಲಪ್ಪ ಸರೋಜಿ ಮನೆಕ. ಅದೇ ಶಿವನೂರು ರುದ್ರನೂರು ರಘು ಮನೆ ಪೇಪರ್ ಏನೋ ಅವನ್ನ ಹೊಡೆದ್ಬಿಟ್ಟು ಕಿತ್ಕೊಂಬಂದ್ರಂತೆ.
ಹ್ಞೂ, ಆಮೇಕ ರಘು ಸುಳ್ಳು ಹೇಳವನೆ, ಯಾರಾದರೂ ಸಾಲ ಮಾಡಿಲ್ಲ, ನಿಮ್ಗೆ ಸುಳ್ಳು ಹೇಳವನೆ, ನಾನು ಅಲ್ಲಿ ಇಲ್ಲಿ ಸಾಲ ಮಾಡಿದ್ದೀನಿ ಅಂತ ಅಂತ ಏನೋ ಹೇಳ್ಬಿಟ್ಟವಳಪ್ಪ. ಅವಳು ಎಗಲಾಡ್ತಾವಳೆ.
ಯಾರದ್ಕೆ ಹೇಳಿರೋದು?
ಅವಳೆ ಪಾಪಣ್ಣ ಮಗಳು ಸುಶೀಲಿ.
ಅಯ್ಯೋ, ಎಂಥ ಕೆಲಸ ಆಗೋಗ್ಬಿಡ್ತದ್ಕೆ. ಅಲ್ಲ, ಅವಳಿಗೇನು ಬಾಯ್ ಸುಮ್ಮನೆ ಇರಲ್ಲ ಅಂತ ಏನಕ್ಕೆ ನಮ್ಮ ಮನೆಗಳ ಕಡೆ ಎಲ್ಲ ಬರೋದಾ ಯಮುನ? ಹಾಂ, ಎಂಥ ಕೆಲಸ ಆಗೋಯ್ತು?
ನಮ್ಮ ಯಜಮಾನ್ ಬರಲಿ, ಕರ್ಕೊಂಡು ಹೋಗ್ತೀನಿ ರಘು ಮನೆ ಹತ್ರಕ್ಕೆ, ಕೇಳ್ತೀನಿ. ನಮ್ಮ ಹತ್ರ 10 ಲಕ್ಷ ದುಡ್ಡು ಇಸ್ಕೊಂಡು ಅವ್ರು ಮೂವರು ಭಾಗ ಇಕ್ಕೊಳಕ್ಕೆ ಹಿಂಗೆಲ್ಲ ಹೇಳ್ತಾವ್ರೆ ಅಂತ ಏನೇನೋ ಮಾತಾಡ್ತಾವಳಪ್ಪ.
ಓ, ಈ ಅಮ್ಮನ 10 ಲಕ್ಷ ಕೊಟ್ಟಂಗೆ ಅವ್ರ ಭಾಗ ಇಟ್ಕೊಂಡಂಗೆ. ಅಯ್ಯೋ ಭಗವಂತ.
ಅವ್ರ ಮನೆ ಹತ್ರಕ್ಕೆ ಹೋಗಿ ಏನೋ ಗಲಾಟೆ ಗಿಲಾಟೆ ಮಾಡಿಬಿಟ್ಟಾರಪ್ಪ, ಸುಮ್ಮನೆ ಅದೊಂದು ಮನಸ್ತಾಪಗಳು.
ಏ, ನಮಗೆ 100 ಇದ್ರೂ ಹೆಣ್ಮಗುಗೆ ತೊಂದರೆ ಕೊಡೋಕ್ಕಾಗದ ಅದಕ್ಕೆ. ಹ್ಞೂ, ಎಂಥ ಕೆಲಸ ಆಗೋಯ್ತು? ಒಳ್ಳೆ ಕೆಲಸ ಐತೆ. ಅದೇನೋ ಜೋರು ಜೋರಾಗಿ ಮಾತಾಡ್ತಾಯಿದ್ರು ಎಂಟ್ರು ಗಂಡವ್ರಿಬ್ರು. ಏನೋ ಬಿಡು, ದಿನ ಇದ್ದಿದ್ದೆ ಅನ್ಕೊಂಡು ನಾನು ಒಳಗೆ ಬಂದ್ಬಿಟ್ನಿ.
ನೋಡಪ್ಪ ಶಿವಪ್ಪ, ಹಂಗೇನೋ ಮಾಡಪ್ಪ. ಹ್ಞೂ, ಎಂಥ ಕೆಲಸ ಆಗೋಯ್ತು?
ನಂಗೂ ತಿಳಿಯೋದತ್ಗೆ ಏನೋ ಒಂದೆರಡು ದಿವಸ ಬುದ್ಧಿ ಬರಲಿ ಅಂತ ನಾನು ದೂರ ಇಕ್ಕಿದ್ರೆ ಇದು ಹಿಂಗಾಗೋಗ್ಬಿಡ್ತೆ.
ಹಂಗಾದ್ರೆ ನಿಂಗೂ ತಿಳಿಯೋದೇನಪ್ಪ ಅವ್ರು ಹೋಗಿ ಕಿತ್ಕೊಂಬಂದಿದ್ವಾ?
ಹ್ಞೂ, ನಂಗೂ ತಿಳಿಯೋದು. ರಘುಗೆ ನಾನೇ ಹೇಳ್ಕೊಟ್ಟಿದ್ದು, ಹಿಂಗೆ ಅಲ್ಲಿ ಇಲ್ಲಿ ಸಾಲ ಮಾಡಿ ಈಸ್ಕೊಂಬಂದಿದ್ದೀನಿ ಅಂತ ಹೇಳಪ್ಪ ಅಂತ. ಪಾಪ ನಾನು ಹೇಳ್ದಂಗೆ ಹೇಳವನೆ. ಇವಾಗ ನಂದೇ ತಪ್ಪಿಕೊಂಡು ಆ ಹುಡುಗನ ಯಾಕೆ ಬಯಸ್ಬೇಕು?
ನಿಮ್ಮದೇ ಅಲ್ಲೇನಪ್ಪ ತಪ್ಪು, ಆ ಹುಡುಗನ ಯಾಕಪ್ಪ ಬಯಸ್ತೀರಿ? ಅದೇನೋ ಹಂಗೆ ಹೋಗಿ ಮಾತಾಡೋಗಪ್ಪ, ಹೋಗೋ.
ಹಾಂ, ಹೆಂಗೆ ಹೋಗೋದು, ಏನು ಮಾತಾಡೋದು? ನಮ್ಮ ಮಾವನೇ ಹಿಂಗೆ ಕಿತಾಪತಿ ಮಾಡಿಬಿಟ್ಟವನೇ ಅಂತ ಅನ್ಕೊಂತಾಳಲ್ಲ ರಮ. ನೀನೇ ಏನೇನೋ ಒಂದು ದಾರಿ ಮಾಡ್ಬೇಕಯ್ಯ. ಅದೇನು ಮಾಡ್ತೀಯ ನಂಗಂತೂ ತಿಳಿತು.
ಹೌದಣ್ಣ, ನಾನು ಏನೋ ಮರಕಂಚ.
ಹ್ಞೂನಪ್ಪ, ಪಾಪ ನಾವು ಹೇಳಿದ್ದಕ್ಕಷ್ಟೇ ಆ ಹುಡುಗನ ಹಂಗೆ ಹೇಳಿದ್ದು. ನಿಮ್ಮ ಮಾವನವ್ರಿಗೂ ಅವನಷ್ಟು ಅವನೇನು ಹಂಗೆ ಹೇಳಿಲ್ಲಪ್ಪ, ನಾವು ಹೇಳ್ಕೊಟ್ರಿ ಅದಕ್ಕೆ ಅವ್ನು ಹಂಗೆ ಹೇಳಿದ್ವಾ.
ಆಯ್ತಣ್ಣ, ನಾನೇ ಏನೋ ಒಂದು ಮಾಡ್ತೀನಿ ಬಿಡು. ಹಾ.
ಸರಿನಪ್ಪ, ಆಯಿತು, ನೀನೇ ಒಂದು ಏನೋ ಮಾಡಪ್ಪ. ಅವ್ರು ಅಲ್ಕೋಗ್ದಿದ್ರೆ ನಂಗೆ ಅಷ್ಟೇ ಸಾಕು.
ಆಯ್ತಣ್ಣ, ಹ್ಞೂ ಆಯ್ತು.
ಹುಷಾರು, ನಂಗೆ ತಿಳಿಯೋದು ಅಂತ ಏನೋ ಹೇಳ್ಕೊಟ್ಟು ನೀನು.
ಇಲ್ಲ ಇಲ್ಲ, ಹೇಳಲ್ಲ. ಮುಂದುವರಿಯುವುದು.